Devaraya Rajkumar ಅವರ ಒಂಥರ ನಾಭೂತ ಭವಿಷ್ಯತಿ ಥರದ ಸಿನಿಮಾ.
ಭಾರತಾಂಬೆ ಮಕುಟ ಮಣಿ ಕನ್ನಡಿಗ
ನಟ ಸಾರ್ವಭೌಮ ಅನ್ನುವ ಬಿರುದು ಅಣ್ಣವ್ರ ಹೆಸರು ಜೊತೆಗೆ ತೆರೆಯ ಮೇಲೆ ಕಾಣಿಸ್ಕೊಳ್ಳೋದು ಮೊದಲು ಈ ಸಿನಿಮಾ.
ರಾಷ್ಟ್ರ ಸಂರಕ್ಷಣಾ ಸಾಧಕರ್.
ತಿರುಪತಿನಲ್ಲಿ ಶೂಟಿಂಗ್ ಮಾಡೋದಕ್ಕೆ ಅವಕಾಶ ಕೊಟ್ಟರು. ವಾಹಿನಿ ಸ್ಟುಡಿಯೋದಲ್ಲೇ ತದ್ವತ್ ತಿರುಪತಿಯನ್ನು ಸೃಷ್ಟಿ ಮಾಡಿದ್ರು. ಬರೀ ಯದ್ವತ್ತಲ್ಲ, ಮೈನ್ಯೂಟ್ ಡೀಟೇಲ್ಸ್, ತಿರುಪತಿ ವೆಂಕಟೇಶ್ವರನ ಮೈನ್ಯೂಟ್ ಡೀಟೇಲ್ಸ್ ಏನಿದೆಯೋ ಅದು ಇಷ್ಟು ಈ ಸಿನಿಮಾದಲ್ಲಿ ಮಾಡಿದ್ದಾರೆ.
ಹ್ಮ್.
ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ ನೀನುಲಿದ.
ಇದರಲ್ಲಿ ಶ್ರೀಕೃಷ್ಣದೇವರಾಯನಂತಹ ಭಾಳ ದೊಡ್ಡ ಸಾಹಸಿಯನ್ನು ತೋರಿಸಿ ಅವನು ದುರಂತದಲ್ಲಿ ಸಾಯ್ತಾನೆ ಅಂತ ಹೆಂಗೆ ಮಾಡೋದು? ಆಗ ಅಣ್ಣವರು ಹೇಳಿದ್ರು, ನಾವು ಇತಿಹಾಸವನ್ನು ಬಿಟ್ಟು ಮಾಡೋದು ಬೇಡ.
ನಾವೇ ನಿಮ್ಮ ಉತ್ತರ ಕ್ರಿಯೆಗಳನ್ನು ಮಾಡಬೇಕೆಂಬ ನಿಮ್ಮ ಕೊನೆಯ ಆಸೆಯನ್ನು ಪೂರೈಸುವುದಕ್ಕಾಗಿ ನಾವಿನ್ನೂ ಜೀವ ಹಿಡಿದಿದ್ದೇವೆ.
ಕನ್ನಡ ಸಿನಿಮಾಗಳು ಮೈಸೂರು ಸಂಸ್ಥಾನದಲ್ಲಿ ಹೋಗ್ತಾ ಇತ್ತು. ಚಾಮುಂಡೇಶ್ವರಿಗೂ ವಿಜಯನಗರ ಸಂಸ್ಥಾನಕ್ಕೂ ಏನು ಸಂಬಂಧ? ಏನೂ ಸಂಬಂಧ ಇಲ್ಲ. ಚಾಮುಂಡೇಶ್ವರಿ ವಿಜಯನಗರ ಸಂಸ್ಥಾನದಲ್ಲಿ ಇರಲಿಲ್ಲ. ಚಾಮುಂಡೇಶ್ವರಿ ಇರೋದು ಮೈಸೂರಿನಲ್ಲಿ. ಹಾಡು ಸೃಷ್ಟಿ ಮಾಡಿದ್ದೇನೆ ಮೈಸೂರು ಸಂಸ್ಥಾನದವರು ಸಿನಿಮಾಗೆ ಬರಲಿ ಅಂತ ಹೇಳೋ ಕಾರಣಕ್ಕೆ.
ನೋಡ್ಲಿ ಅಂತ.
ಶ್ರೀ ಚಾಮುಂಡೇಶ್ವರಿ, ಶ್ರೀ ಚಾಮುಂ.
ಬಿ ಆರ್ ಪಂತ್ಲು ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ. ಪಂತ್ಲು ಅನೌನ್ಸ್ ಆದ ಕೂಡಲೇ ಹೇಳಿದ್ರು, ಈ ಸಿನಿಮಾದ ನಾಯಕ ನಾನಲ್ಲ, ಅಣ್ಣವರು ಸ್ವೀಕರಿಸಲಿ ಅಂತ ಹೇಳಿ.
ಹಾ, ಓಕೆ.
ಅಣ್ಣವ್ರು ಹೇಳಿದ್ರು, ಅವ್ರಿಗೆ ಕೊಟ್ಟಿರೋ ಪ್ರಶಸ್ತಿ ನಾನು ಸ್ವೀಕರಿಸೋದ್ರೆ ನಾನು ಸ್ವೀಕರಿಸಲಿಲ್ಲ. ಚಾರಿತ್ರಿಕ ದೃಷ್ಟಿಯಿಂದ ಇಬ್ಬರೂ ಸ್ವೀಕರಿಸಲಿಲ್ಲ ಆ ಪ್ರಶಸ್ತಿಯನ್ನು.
ಬೆಳಗಲಿ ಬೆಳಗಲಿ.